ಈಗ ನಾವು ಮೊಳಕಾಲ್ಮೂರು ತಾಲೂಕಿನ ಅಶೋಕನ ಶಿಲಾಶಾಸನಕ್ಕೆ ನಮ್ಮ ಸಹೋದ್ಯೋಗಿ ಆಗಿರ್ತಕ್ಕಂತಹ ಶಂಕರ್ ರವರ, ಪ್ರವಾಸಿ ಮಿತ್ರರಾಗಿರ್ತಕ್ಕಂತಹ ಶಂಕರ್ ರವರ ಜೊತೆ ಬರ್ತೀವಿ. ಇದು ಈ ಬೆಂಗಳೂರು ಬಳ್ಳಾರಿ ರಾಜ್ಯ ಹೆದ್ದಾರಿಯಲ್ಲಿ ರಾಂಪುರಕ್ಕಿಂತ ಮುಂಚೆ ಸಿಗುವುದೇ ಈ ಅಶೋಕ ಸಿದ್ದಾಪುರ ಕ್ರಾಸು. ಈ ಅಶೋಕ ಸಿದ್ದಾಪುರ ಹೆದ್ದಾರಿಯಿಂದ ಹಿಡಿದು ಎಂಟು ಕಿಲೋಮೀಟರ್ ದೂರ ಸಾಗಿದರೆ ರಸ್ತೆಯ ಒಂದು ಬಲಭಾಗಕ್ಕೆ, ಈ ಕಡೆ ಸೈಡು ಬಲಭಾಗಕ್ಕೆ ಅಶೋಕನ ಶಾಸನ ಇರುವ ಕಲ್ಲಿನ ಕಟ್ಟಡವನ್ನು ಕಾಣಬಹುದಾಗಿದೆ. ಈ ಕಟ್ಟಡವನ್ನು ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಅಶೋಕ ಸಾಮ್ರಾಜ್ಯನ ಮೌರ್ಯ ಸಾಮ್ರಾಜ್ಯದ ಆಡಳಿತಕ್ಕೆ ಒಳಪಟ್ಟಿರ್ತದೆ. ಈ ಅವಧಿಯಲ್ಲಿ ಈ ಸ್ಥಳದಲ್ಲಿ ಇಸಿಲ ಪಟ್ಟಣ ಇತ್ತು ಎಂದು ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. Sir Martin Wheeler H M Krishna ಸ್ಥಳದಲ್ಲಿ ಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದೆ ಜನವಸತಿ ಪ್ರದೇಶ ಇದ್ದಿರ್ತಕ್ಕಂತಹ ಸಂಸ್ಕೃತಿಯನ್ನು ಹೊಂದಿತ್ತು ಎಂದು ತಿಳಿದು ಬಂದಿದೆ ಈ ಕಲ್ಲುಗಳಲ್ಲಿ. ನೋಡ್ರಿ, ಹಾಗೆ ಮುಂದೆ ಸಾಗಿದ್ರೆ ಬ್ರಹ್ಮಗಿರಿ, ಅಶೋಕ ಸಿದ್ದಾಪುರ ಮತ್ತು ಜಟಿಂಗರಾಮೇಶ್ವರ ದೊರೆತ ಈ ಅಶೋಕನ ಸಾಮ್ರಾಟವು ಮೌರ್ಯರ ಆಡಳಿತದಲ್ಲಿ ದೊರೆತಿತ್ತು ಅನ್ನೋದು ಒಂದು ವಿಸ್ತರಿಸಲು ಗೊತ್ತಾಗ್ತಾ ಇದೆ. ಅದೇ ರೀತಿಯೇ ನಾವು ಅಶೋಕನ ಒಂದು ಶಾಸನವನ್ನು ನಾವು ಕಾಣಬಹುದಾಗಿದೆ ಇಲ್ಲಿ.
ಹಿಂದೆ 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 ಸರ್, ನೀವು ಹಿಂದೆ.
ಸರ್ಕಾರದ ಕಾರ್ಯದರ್ಶಿ ಮತ್ತು ಪುರ
ಹ್ಞೂ.
ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಮೈಸೂರು ಸರ್ಕಾರದ ಕಾರ್ಯದರ್ಶಿ ಮತ್ತು ಪುರಾತತ್ವ ನಿರ್ದೇಶಕರಾಗಿರ್ತಕ್ಕಂತಹ ವಿದ್ವಾಂಸರು ಆಗಿರ್ತಕ್ಕಂಥ ಲೂಯಿ ರೈಸ್ ಹಳೆಯ ಮೈಸೂರು ಸಂಸ್ಥಾನ ಕೊಡಗು ಪ್ರದೇಶದಲ್ಲಿ ದೊರೆಯುವ ಅನೇಕ ಶಾಸನಗಳನ್ನು ಸಂಗ್ರಹಿಸಿದ್ದ ಒಂದು ದೊಡ್ಡ ಗ್ರಂಥವನ್ನು ಹೊರತಂದಿರುತ್ತಾರೆ. ಚಿತ್ರದುರ್ಗಕ್ಕಿಂತ ಐದು ಸಾವಿರ ವರ್ಷಗಳ ಮೊದಲೇ ಜನವಸತಿಯುಳ್ಳ ಮೊಳಕಾಲ್ಮೂರು ಪಾಳೆಪಟ್ಟಣದಲ್ಲಿ ದಾವಣಗೆರೆಯು ಒಂದು ಕೇವಲ ಗ್ರಾಮವಾಗಿತ್ತು. ಅಶೋಕ ಚಕ್ರವರ್ತಿ ಆಳ್ವಿಕೆಯ ಕಾಲದಲ್ಲಿ ಪ್ರಮುಖ ಪಟ್ಟಣವಾಗಿದ್ದ ಇಸಿಲ ನಗರವು ಇಂದಿನ ಅಶೋಕ ಸಿದ್ದಾಪುರವಾಗಿದೆ. ಈ ಅಶೋಕ ಸಿದ್ದಾಪುರದಲ್ಲಿ ಶಿಲಾಶಾಸನ ಸಂಶೋಧಕರು ತಿಳಿಸಿರಲು ಅಲ್ಲಿಯವರೆಗೂ ಪತ್ತೆಯಾಗಿರಲಿಲ್ಲ. ಈ ಒಂದು ಸಂಶೋಧನೆ ನಳಂದ ವಿಶ್ವವಿದ್ಯಾಲಯ ತಾಲೂಕು ಹಿಂದೆಯೇ ನೇರ ಸಂಪರ್ಕಕ್ಕೆ ಹೊಂದಿತ್ತು. ಕುಮಾರರಾಯನ ರಾಜಧಾನಿಯಾಗಿದ್ದ ಈ ತಾಲೂಕಿನಲ್ಲಿ ಹೊಯ್ಸಳ ಶೈಲಿಯ ಲಕ್ಷ್ಮೀದೇವಿ ವಿಗ್ರಹವು ಇಂದಿಗೂ ಕಾಣಬಹುದಾಗಿದೆ. ಬಹುಶಃ ಈಗ ನಮ್ಮ ಶಂಕರ್ ಅವರು ಈ ಒಂದು ಅಶೋಕನ ಶಿಲಾಶಾಸನದ ಒಂದು ಚಿತ್ರವನ್ನು ಹಿಡಿತಾ ಇದ್ದಾರೆ.
ಇದು ಇತ್ತೀಚೆಗೆ ಕಟ್ಟಿರೋದು ಅಲ್ಲ ಇದು?
ಬಹುಶಃ ಬಹಳ ಮೂರು ಸ್ಮಾರಕ, ಮೂರು ಶಾಸನಗಳು ನಮ್ಮ ಮೊಳಕಾಲ್ಮೂರು ತಾಲೂಕಿನಲ್ಲಿ ದೊರೆತಿವೆ. ಬಹುಶಃ ಎಲ್ಲ ಕಟ್ ಮಾಡಿ ಎಲ್ಲ ಚೆನ್ನಾಗಿ ಹಿಡ್ಕೊಂಡ್ ಬರ್ಬೇಕು ನಮ್ಮ ಶಂಕರ್ ಅವರು.
ಅಶೋಕನ ಮಹಾರಾಜರ ಅವಧಿಯಲ್ಲಿ ಧರ್ಮ ಪ್ರಚಾರ ವೇಳೆ ಬೃಹತ್ ಕಲ್ಲು ಬಂಡೆಯ ಮೇಲೆ ಈ ಶಾಸನವನ್ನು ಕೆತ್ತಲಾಗಿದೆ. ಗಾಳಿ ಮಳೆ ಪರಿಣಾಮ ಅವಧಿ ಹಾದಿಯಲ್ಲಿದ್ದ ಈ ಶಾಸನಕ್ಕೆ ಇತ್ತೀಚೆಗೆ ಒಂದು ಕಟ್ಟಡ ನಿರ್ಮಾಣವೂ ಕೂಡ ಒಂದು ಮಾಡಿದ್ದಾರೆ. ಇಸಿಲ ಜನವಸತಿ ಪ್ರದೇಶದಲ್ಲಿ ಆರಂಭದಲ್ಲಿ ಬೌದ್ಧ ಬೌದ್ಧ ಅನುಯಾಯಿಗಳು ಹೆಚ್ಚಾಗಿದ್ದು, ಇವರ ಅವನತಿ ನಂತರ ಇಲ್ಲಿ ಜೈನ ಧರ್ಮ ಪ್ರಮಾದಮಾನಕ್ಕೆ ಬಂದಿತು ಎಂದು ಅಶೋಕ ಶಾಸನಕ್ಕೆ ಸಮೀಪವಿರುವ ಅಕ್ಕತಂಗಿ ಗುಡಿ ಬಳಿ ಇರುವ ನಿಷಿದ ಕಲ್ಲುಗಳು, ಜೈನ ಬಸದಿಗಳು, ಸಮೀಪದ ಬೆಟ್ಟದ ಮೇಲೆ ತಿಳಿ ತಿ- ಮೇಲಿರುವ ತ್ರಿಶಂಕೇಶ್ವರ ದೇವಾಲಯಗಳು ಭಾಗ್ಯಲಕ್ಷ್ಮಿಯ ದೇವಸ್ಥಾನಕ್ಕೆ ಸಾಕ್ಷಿಯಾಗಿದೆ. ಬಹುಶಃ ಈ ಒಂದು ರಾಜ್ಯದಲ್ಲಿ ಹದಿನೇಳು ಶಾಸನಗಳ ಪೈಕಿ ಅಶೋಕನ ಒಟ್ಟು ನೂರ ಐವತ್ತೈದು ಶಾಸನಗಳು ಲಭ್ಯವಿದ್ದು, ಅದರಲ್ಲಿ ಹದಿನೇಳು ನಮ್ಮ ರಾಜ್ಯದಲ್ಲಿ ದೊರೆತಿವೆ. ಅದರಲ್ಲಿ ಮೂರು ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ, ಸಿದ್ದಾಪುರ ಆ ಸಿದ್ದಾಪುರ ಜಟಿಂಗ ರಾಮೇಶ್ವರದಲ್ಲಿವೆ. ಶಾಸನಗಳೆಲ್ಲವೂ ಬ್ರಾಹ್ಮಿ ಬ್ರಾಹ್ಮಿ ಮತ್ತು ಖರೋಷ್ಠಿ ಲಿಪಿಗಳಿವೆ. ಬ್ರಾಹ್ಮಿ ಬರಹವನ್ನು ಎಡಗೈಯಿಂದ ಬಲಗಡೆಗೆ, ಖರೋಷ್ಠಿಯನ್ನು ಈಗಿನ ಉರ್ದು ಭಾಷೆಯಂತೆ ಬಲದಿಂದ ಎಡಕ್ಕೆ ಓದಬೇಕು. ಈ ಕುರ್ದು ಭಾಷೆಯನ್ನು ಬಲದಿಂದ ಎಡಕ್ಕೆ ಓದಬೇಕು, ಎಡದಿಂದ ಬಲಕ್ಕೆ ಓದಬೇಕು. ಹೊಯ್ಸಳ ಆಳಿದ್ದ ಊರುಗಳು. ಹೊಯ್ಸಳ ಬಳ್ಳಾರರಾಯನ ಕಾಲದಲ್ಲಿ ನಿರ್ಮಿತವಾಗಿರ್ತಕ್ಕಂತಹ ಶ್ರೀ ಸಿದ್ದೇಶ್ವರ ದೇವಾಲಯ. ಬಹುಶಃ ಈ ದೇವಸ್ಥಾನಗಳನ್ನು ಹನ್ನೊಂದನೇ ಶತಮಾನದಲ್ಲಿ ಕಟ್ಟಿಸಿದ್ದಾರೆ. ನಡೆ ಹೋಗೋಣ.